ಅಂತೂ ನಮ್ ಕಷ್ಟಕ್ಕೆ ಕೊನೆ ಹಾಡ್ಬಿಟ್ರಿ. ಈ ನಿಮ್ ಉಪಕಾರನ ನಾವ್ ಯಾವತ್ತೂ ಮರೆಯಲ್ಲ.
ನೋಡಿ, ಇಷ್ಟು ದಿನಗಳ ಕಾಲ ನೀವು ಪಡುತ್ತಿದ್ದ ಪಾಡು ಇಂದಿಗೆ ಅಂತ್ಯವಾಗಿದೆ. ಇನ್ನು ಮುಂದೆ ನೀವೇನಿದ್ದರೂ ಸಂತೋಷವಾಗಿಯೇ ಇರಬೇಕು.
ಇದೆಲ್ಲ ಆಗಿದ್ ನಿಮ್ಮಿಂದಾನೆ. ಎಷ್ಟೋ ದಿವ್ಸಗಳ ನಂತರ ಮಳೆ ಬರ್ತಾ ಇದೆ. ಈ ನೀರನ್ನ ಕುಡಿದು ನಮ್ ಜನ್ಮಕ್ಕೆ ಇನ್ಯಾವತ್ತೂ ಇಂಥ ಕಷ್ಟ ಬರಬಾರ್ದು ಅಂತ ಆಶೀರ್ವಾದ ಮಾಡಿ.
ಅಯ್ಯೋ, ಇಷ್ಟು ದೊಡ್ಡ ಮಾತೆಲ್ಲ ಆಡ್ಬಿಡಿ, ಇದರಲ್ಲಿ ನಂದೇನೂ ಇಲ್ಲ, ಎಲ್ಲ ಶಿವಪ್ಪನಿಚ್ಛೆ ಅಷ್ಟೆ. ಆದ್ರೆ ನೀವಿಷ್ಟು ಪ್ರೀತಿಯಿಂದ ಕೊಟ್ಟಾಗ ನಾವು ಬೇಡ ಅಂತ ಹೇಳ್ತೀವಾ? ಹಾ ರೇಣುಕೆ, ನೀನ್ ಯಾವಾಗ ಬಂದೆ? ನನ್ನ ಸ್ನೇಹಿತೆ ಒಬ್ಬಳೇ ಇಲ್ಲಿ ಒದ್ದಾಡುತ್ತಿರುವಾಗ ನಾನು ಅದನ್ನು ನೋಡಿಕೊಂಡು ಸುಮ್ಮನೆ ಇರಬೇಕೆ?
ಎಲ್ಲಮ್ಮನಿಗೆ, ಎಲ್ಲಮ್ಮನಿಗೆ, ಎಲ್ಲಮ್ಮನಿಗೆ.
ಇವತ್ತಿನ ಸಂತೋಷಕ್ಕೆ ನೀವೇ ಕಾರಣವ. ನಾವು ನಮ್ಮೂರಿಗೆ ಮಳೆ ಬರುತ್ತೆ, ನಾವೆಲ್ಲ ನೆಮ್ಮದಿಯಿಂದ ಇರ್ತೀವಿ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನೀವು ಗಂಗೆಯನ್ನೇ ಒಲಿಸ್ಕೊಂಡು ನಮ್ಮೂರಿಗೆ ಮಳೆ ಬರೋ ಥರ ಮಾಡಿ ನಾವೆಲ್ಲ ಸುಖವಾಗಿ ಜೀವನ ಮಾಡೋದಕ್ಕೆ ನೀವೇ ದಾರಿ ಮಾಡಿಕೊಟ್ರಿ ತಾಯಿ, ದಾರಿ ಮಾಡಿಕೊಟ್ರಿ.
ಇದರ ಸಂಪೂರ್ಣವಾದ ಶ್ರೇಯಸ್ಸು ಸೇರಬೇಕಾದದ್ದು ಯಲ್ಲಮ್ಮಳಿಗೆ ಮಾತ್ರ. ಇದೆಲ್ಲವೂ ಯಲ್ಲಮ್ಮಳಿಂದಲೇ ಸಾಧ್ಯವಾಗಿತ್ತು.
ಎಲ್ಲಮ್ಮನಿಗೆ,
ಶ್ರೀ ರೇಣುಕಾ ಯಲ್ಲಮ್ಮ.